Welcome to the channel Svasti creations. ಕಾದಿರುವೆ ನಿನಗಾಗಿ ಒಂದು ಭಾವನಾತ್ಮಕ ಪ್ರೇಮಕಥೆ. ಆಸ್ಪತ್ರೆಗೆ ಬಂದ ಗೀತಾ ಮತ್ತು ಪ್ರಿಯಾ ಡಾಕ್ಟರ್ಗಾಗಿ ವೇಟ್ ಮಾಡ್ತಾ ಕುಳಿತಿದ್ರು. ಆಗ ಪ್ರಿಯಾಗೆ ಮಾನಸಳ ಕರೆ ಬರುತ್ತೆ. ಅಲೋ ಮಾನಸ, ಹೇಳು, ತಲೆನೋವು ಕಮ್ಮಿ ಆಯ್ತಾ ಎಂದಳು ಪ್ರಿಯಾ. ಈಗ ಆರಾಮಾಗಿದ್ದೀನಿ ಪ್ರಿಯಾ, ನನ್ನ ವಿಷಯ ಬಿಡು, ಮೊದಲು ನೀನು ಎಮ್ ಡಿ ಹತ್ರ ಮಾತಾಡ್ದ ಅಂತ ಹೇಳು ನನಗೆ ಎಂದಳು ಮಾನಸ. ಪ್ರಿಯಾಗೆ ಏನೆಂದು ತಿಳಿಸ್ಬೇಕು ಅಂತ ಗೊಂದಲ ಆಯಿತು. ಗೀತಾರು ಜೊತೆಯಲ್ಲಿ ಇದ್ದಿದ್ರಿಂದ, ಹೂ ಮಾನಸ, ಮಾತಾಡ್ದೆ, ಸೈನ್ ಆಯಿತು, ಆಪರೇಷನ್ ಬಗ್ಗೆ ವಿಚಾರಿಸೋಕೆ ಆಸ್ಪತ್ರೆಗೆ ಬಂದಿದ್ವಿ, ನಾನು ಮನೆಗೆ ಹೋದ್ಮೇಲೆ ಕಾಲ್ ಮಾಡ್ತೀನಿ ಎಂದು ಕಾಲ್ ಕಟ್ ಮಾಡಿದಳು. ಡಾಕ್ಟರ್ನ ಭೇಟಿ ಮಾಡಿದ ಗೀತಾ ಮತ್ತು ಸಂಧ್ಯಾರಿಗೆ ಇನ್ನು ಮೂರು ದಿನದಲ್ಲಿ ಆಪರೇಷನ್ ಡೇಟ್ ಫಿಕ್ಸ್ ಮಾಡಿದ ಡಾಕ್ಟರ್ ಅಡ್ಮಿಟ್ ಪ್ರೊಸೀಜರ್ನ ಫಾಲೋ ಮಾಡಿ ಎಂದು ಹೇಳಿ ಕಳುಹಿಸಿದರು. ಆಸ್ಪತ್ರೆಯಿಂದ ಮನೆಗೆ ಹೊರಟ ವೇಳೆ ದಾರಿಯಲ್ಲಿ ಆಟೋ ನಿಲ್ಲಿಸುವಂತೆ ಹೇಳಿದರು ಗೀತಾ. ಈಗಾಗಲೇ ತಡ ಆಯಿತು, ಮತ್ತೆಲ್ಲಿಗೆ ಹೋಗ್ಬೇಕಮ್ಮ ಎಂದಳು ಪ್ರಿಯಾ. ಪ್ರಿಯಾ, ನಾಳೆ ನೀನು ನೋಡೋಕೆ ಹುಡ್ಗನ್ ಮನೆಯವ್ರು ಬರ್ತಾರಲ್ವಾ, ಅದಕ್ಕೆ ಸ್ವಲ್ಪ ಹೂವು ಸ್ವೀಟು ಏನಾದರೂ ತಗೊಂಡೋಗೋಣ ಎಂದರು ಗೀತಾ. ಅಮ್ಮ, ಅದೆಲ್ಲ ಏನು ಬೇಡ, ಬಾ, ಅವ್ರು ಬರಲಿ, ನಾನು ಮಾತಾಡ್ತೀನಿ ಎಂದಳು ಪ್ರಿಯಾ. ನೀನೇನು ಮಾತಾಡಬೇಕು ಅಂದಾಗ, ಏನಿಲ್ಲಮ್ಮ, ಮದುವೆ ಬಗ್ಗೆ, ನೀನು ಬಾ ಈಗ ಎಂದು ಅಲ್ಲಿಂದ ಹೊರಟು ಮನೆಗೆ ಬಂದರು. ಇತ್ತ ನಿಶಾಂತ್ ಮನೆಯಲ್ಲಿ ಶಾರದಮ್ಮ ಮತ್ತು ಸಂಧ್ಯಾ ಮದುವೆ ಮಾತುಕತೆ ಆಡ್ತಾ ಕುಳಿತಿದ್ರು. ಶಾರದಮ್ಮ, ನಾಳೆ ಬೆಳಿಗ್ಗೆ ಬೇಗ ಎದ್ದು ತಯಾರಾಗಬೇಕು. ಮೊದಲು ಹುಡುಗಿ ಮನೆಗೋಗಿ ಮಾತಾಡಿಕೊಂಡು ಅವರಿಗೆಲ್ಲ ಒಪ್ಪಿಗೆ ಆದಮೇಲೆ ನೇರವಾಗಿ ದೇವಸ್ಥಾನಕ್ಕೋಗಿ ಮದುವೆ ಡೇಟ್ ಕೇಳಬೇಕು. ಹುಡುಗ ಹುಡುಗಿಗೆ ಪಂಚೆ ಸೀರೆ ತರೋದಿದೆ, ಹುಡುಗಿಗೆ ಒಡವೆ ತಗೋಬೇಕು, ಮುಖ್ಯವಾಗಿ ಮಾಂಗಲ್ಯ ಎಂದು ಒಂದೇ ಉಸಿರಿನಲ್ಲಿ ಹೇಳುತ್ತಿದ್ದ ಸಂಧ್ಯಾರಿಗೆ, ಅಮ್ಮ ಸಮಾಧಾನ ಮಾಡ್ಕೊ, ನೀನು ಜಾಸ್ತಿ ಆಯಾಸ ಮಾಡ್ಕೋಬೇಡ, ನನಗೆ ಇದ್ಯಾವುದು ಬೇಡ, ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ಮದುವೆ ಆದರೆ ಸಾಕು ಎಂದನು ನಿಶಾಂತ್. ಇರೋ ಒಬ್ಬನೇ ಮಗನ ಮದುವೆ ಸಂಭ್ರಮದಿಂದ ಮಾಡೋದು ಬೇಡವಾ? ನಿನ್ನ ಆಫೀಸ್ನ ಎಲ್ಲರಿಗೂ ಇನ್ವೈಟ್ ಮಾಡು, ರಿಸೆಪ್ಷನ್ ಆದರೂ ಗ್ರ್ಯಾಂಡಾಗಿ ಆಗಲಿ ಎಂದರು ಸಂಧ್ಯಾ. ಅಮ್ಮ, ನಿನ್ನ ಈ ಪರಿಸ್ಥಿತಿನಲ್ಲಿ ಮದುವೆ ಆಗ್ತಿರೋದೇ ಸಂಕಟ ಆಗ್ತಾ ಇದೆ, ಅದರಲ್ಲಿ ಈ ಸಂಭ್ರಮ ಯಾಕೆ? ನನ್ನಿಂದ ಸಾಧ್ಯ ಇಲ್ಲ ಎಂದನು ನಿಶಾಂತ್. ಅಮ್ಮೋರೆ, ನಿಶಾಂತಪ್ಪ ಹೇಳ್ತಿರೋದು ಸರಿಯಾಗಿದೆ. ನಿಮ್ಮ ಆಸೆಯಂತೆ ನಿಶಾಂತಪ್ಪ ಮದುವೆ ಆಗೋದು ಮುಖ್ಯ. ಮನ್ಸಿನಲ್ಲಿ ಇಷ್ಟೊಂದು ದುಃಖ ಇಟ್ಕೊಂಡು ಸಂಭ್ರಮದಿಂದ ಹೇಗೆ ಮದುವೆ ಆಗ್ತಾರೆ? ದೇವರ ಸನ್ನಿಧಿನಲ್ಲೇ ಮದುವೆ ಆಗಲಿ, ಒಳ್ಳೇದೆ ಎಂದರು ಶಾರದಮ್ಮ.
ಆಯ್ತು ಕಂದ, ಹಾಗೆ ಆಗ್ಲಿ. ಆದ್ರೆ ನಾಳೆ ನೀನು ಎಲ್ಲಿಗೂ ಹೋಗೋ ಹಾಗಿಲ್ಲ ಎಂದರು ಸಂಧ್ಯಾ. ಸರಿ ಸಂಧ್ಯಾ, ಗುಡ್ ನೈಟ್, ಮಲ್ಕೊಳ್ಳಿ ಎಂದು ತನ್ನ ರೂಮ್ಗೆ ಹೋಗಿ ಮಲಗಿದನು ನಿಶಾಂತ್. ಇತ್ತ ಮನೆಗೆ ಬಂದ ಪ್ರಿಯಾ ಮತ್ತು ಗೀತಾ, ಪ್ರಿಯಾ, ನಾಳೆ ನೀನು ಆಫೀಸ್ಗೆ ರಜಾ ಹಾಕ್ಬೇಕು ಎಂದರು ಗೀತಾ. ಅಮ್ಮ, ರಜಾ ಎಲ್ಲ ಹಾಕೋಕ್ಕಾಗಲ್ಲ, ನಾಳೆ ಇಂಪಾರ್ಟೆಂಟ್ ಕೆಲಸ ಇದೆ, ಅವ್ರು ಬಂದು ನೋಡ್ಕೊಂಡೋಗ್ಲಿ, ನಾನು ತಕ್ಷಣ ಆಫೀಸಿಗೆ ಹೊರಡ್ತೀನಿ, ಈಗ ಹೋಗಿ ಮಲ್ಗಮ್ಮ, ನನಗೆ ನಿದ್ದೆ ಬರ್ತಿದೆ ಎಂದು ತನ್ನ ರೂಮ್ಗೆ ಬಂದು ಮಲಗಿದಳು ಪ್ರಿಯಾ. ನಿಶಾಂತಪ್ಪ, ಇನ್ನೂ ಮಲಗಿದ್ದೀರಾ? ಸಮಯ ಆಯಿತು ಎಂದು ಕರೆಯುತ್ತಾ ಬಂದರು ಶಾರದಮ್ಮ. ಶಾರದಮ್ಮ, ಇನ್ನೊಂದು ಐದು ನಿಮಿಷ ಮಲ್ಗೋಕ್ಬಿಡಿ ಎಂದು ನಿಶಾಂತ್ ಮಲಗಲು, ಅಮ್ಮೋರು ಆಗ್ಲೇ ತಯಾರಾಗಿ ಕೂತಿದ್ದಾರೆ, ನೀವು ಎದ್ದು ತಯಾರಾಗ್ಲಿ ಅಂತ ಚಟ್ಪಡಿಸ್ತಾ ಇದ್ದಾರೆ, ಎದ್ದೇಳಿ, ಹುಡ್ಗಿ ಮನೆಗೆ ಹೊರಡ್ಬೇಕು ಎಂದಾಗ, ಓ ಮೈ ಗಾಡ್, ಎಷ್ಟು ಬೇಗ ಹೊರಟ್ರಾ? ಪ್ರಿಯಾ ಅವರಿಗೆ ನಾವೇ ಬರ್ತಾ ಇರೋದು ಅಂತ ತಿಳಿಸ್ಬೇಕಿತ್ತು, ಮರ್ತೇ ಹೋಯ್ತು. ಅಮ್ಮಂಗೇನಾದ್ರೂ ಪ್ರಿಯಾ ಬಗ್ಗೆ ಗೊತ್ತಾಗುತ್ತಾ ಎಂದುಕೊಳ್ಳುತ್ತಾ, ಸರಿ ಬಂದೆ ಶಾರದಮ್ಮ ಎಂದು ಸ್ನಾನಕ್ಕೆ ಹೋದ. ಇತ್ತ ಪ್ರಿಯಾ ಎದ್ದು ಅಡಿಗೆ ಮನೆಗೆ ಬಂದ್ಲು. ಅಮ್ಮ, ನೀನ್ ಯಾಕಮ್ಮ ಮನೆ ಕೆಲಸ ಎಲ್ಲ ಮಾಡ್ತಾ ಇದ್ಯಾ, ನಾನು ಎದ್ದು ಬರೋ ಅಷ್ಟರಲ್ಲಿ ಎಂದಳು ಪ್ರಿಯಾ. ಪ್ರಿಯಾ, ಅವರೆಲ್ಲ ಬೇಗ ಬಂದ್ಬಿಡ್ತಾರೆ, ನೀನೋಗಿ ಸ್ನಾನ ಮಾಡಿ ತಯಾರಾಗು ಎಂದರು ಗೀತಾ. ಅಮ್ಮ ನೋಡಿದ್ರೆ ಇಷ್ಟೊಂದು ಖುಷಿಯಾಗಿದ್ದಾರೆ, ನಾನು ಈ ಮದುವೆ ಆಗೋದಿಲ್ಲ, ನಿಶಾಂತ್ ಸರ್ ಜೊತೆ ಕಾಂಟ್ರಾಕ್ಟ್ ಮದುವೆ ಆಗಬೇಕು ಅಂದರೆ ಅವ್ರ ಹೃದಯದ ಬಡಿತ ನಿಂತೇ ಹೋಗುತ್ತೇನೋ, ಏನು ಮಾಡಲಿ ಎಂದುಕೊಳ್ಳುತ್ತಲೇ ಕೆಲಸ ಪ್ರಾರಂಭಿಸಿದಳು ಪ್ರಿಯಾ. ಇತ್ತ ನಿಶಾಂತ್ ಮನೆಯಲ್ಲಿ ಶಾರದಮ್ಮ, ಸಂಧ್ಯಾ, ನಿಶಾಂತ್ ಎಲ್ಲರೂ ತಯಾರಾಗಿ ಹೂವು ಹಣ್ಣಿನೊಂದಿಗೆ ಪ್ರಿಯಾ ಮನೆಗೆ ಹೊರಟರು. ಅರ್ಚಕರು ಕೊಟ್ಟಿದ್ದ ವಿಳಾಸಕ್ಕೆ ಕಾರ್ ತಂದು ನಿಲ್ಲಿಸಿದ ನಿಶಾಂತ್. ಅವರ ಕಾರ್ ಹಾರನ್ ಸೌಂಡನ್ನು ಕೇಳಿದ ಗೀತಾ, ಪ್ರಿಯಾ ಅವರೆಲ್ಲ ಬಂದ್ರು, ನೀನ್ ತಯಾರಾದ್ಯಾ ಎಂದರು. ಮನೆಯ ಬಾಗಿಲಲ್ಲಿ ಬಂದು ನಿಂತಿದ್ದ ಅವರೆಲ್ಲರನ್ನೂ ಸ್ವಾಗತಿಸಿದರು ಗೀತಾ. ಒಳಗ್ ಬನ್ನಿ, ಬಡವರು ಮನೆ ಎಂದು ಕಿರುನಗೆಯನ್ನ ಬೀರಿದ್ರು. ಒಳಗೆ ಬಂದ ಸಂಧ್ಯಾ, ಶಾರದಮ್ಮ ಸೋಫಾ ಮೇಲೆ ಕೂತ್ರು. ನಿಶಾಂತ್ ಇನ್ನೂ ಆತಂಕದಿಂದಲೇ ಬಾಗಿಲ ಬಳಿಯೇ ನಿಂತಿದ್ದ. ಪ್ರಿಯಾ ಅವರು ಹೇಗೆ ರಿಯಾಕ್ಟ್ ಮಾಡ್ತಾರೋ ಏನೋ, ಕಾಂಟ್ರಾಕ್ಟ್ ಮದುವೆ ಬಗ್ಗೆ ಅಮ್ಮನಿಗೇನಾದರೂ ಗೊತ್ತಾದರೆ ಎಂದು ಯೋಚಿಸುತ್ತಲೇ ಬಂದು ಕುಳಿತ. ಸಂಧ್ಯಾ ಮತ್ತು ಗೀತಾ ಇಬ್ಬರು ಪರಸ್ಪರ ಪರಿಚಯ ಮಾಡಿಕೊಂಡ್ರು. ನಂತರ, ಹುಡ್ಗಿನ ಕರಿತೀರಾ ಎಂದರು ಸಂಧ್ಯಾ. ಪ್ರಿಯಾ ಗುಲಾಬಿ ಬಣ್ಣದ ಸೀರೆಯೊಂದನ್ನು ಉಟ್ಟು ಮಲ್ಲಿಗೆಯನ್ನು ಮುಡಿದು ಕಾಫಿ ಟ್ರೇನ ಹಿಡಿದು ಮೆಲ್ಲನೆ ಬಂದ್ಲು. ಇವಳೇ ನನ್ನ ಮಗಳು ಪ್ರಿಯಾ ಎಂದು ಪ್ರಿಯಾಳನ್ನ ಪರಿಚಯಿಸಿದ ಗೀತಾ, ಕಾಫಿ ತಗೊಳ್ಳಿ ಎಂದರು.
ತಲೆ ಬಗ್ಗಿಸಿಯೇ ನಡೆದು ಬಂದ ಪ್ರಿಯಾ ಸಂಧ್ಯಾ ಮತ್ತು ಶಾರದಮ್ಮರಿಗೆ ಕಾಫಿ ಕೊಟ್ಟು ನಮಸ್ಕರಿಸಿದಳು. ನಿಶಾಂತ್ನತ್ತ ನೋಟ ಹರಿಸದ ಪ್ರಿಯಾ ಅವನಿಗೂ ಕಾಫಿ ಕೊಟ್ಟು ತನ್ನ ತಾಯಿಯ ಪಕ್ಕ ಬಂದು ಕೂತ್ಲು. ಪ್ರಿಯಾ, ತುಂಬ ಮುದ್ದಾಗಿದ್ಯಮ್ಮ, ಇವನೇ ನಮ್ಮ ಮಗ ನಿಶಾಂತ್ ಎಂದು ಪ್ರಿಯಾಗೆ ನಿಶಾಂತ್ನ ಪರಿಚಯಿಸಿದರು ಸಂಧ್ಯಾ. ಇವ್ರ ಹೆಸರು ನಿಶಾಂತ್ ಅಂತನಾ ಎಂದುಕೊಳ್ಳುತ್ತಾ ತಲೆ ಎತ್ತಿ ಹುಡುಗನತ್ತ ನೋಡಿದ್ಲು ಪ್ರಿಯಾ. ಎದುರಿಗೆ ಕೂತಿದ್ದ ನಿಶಾಂತ್ನನ್ನ ನೋಡಿ ಶಾಕ್ನಿಂದ ನೀವಾ ಎಂದಳು ಪ್ರಿಯಾ. ನಿಶಾಂತ್ ಕೂಡ ಗಾಬರಿಯಿಂದ ಎಲ್ಲಿ ಪ್ರಿಯಾ ತಮ್ಮ ಕಂಪ್ನಿಯಲ್ಲೇ ವರ್ಕ್ ಮಾಡ್ತಿರೋದು ಎಂದು ವಿಷಯ ತಿಳಿಸ್ಬಿಡ್ತಾರೋ ಎನ್ನೋ ಭಯದಿಂದಲೇ ಎಲ್ಲರ ಮುಖವನ್ನು ನೋಡಿದ. ನೀವಾ ಅಂದ್ರೆ ನಿನ್ಗೆ ನಿಶಾಂತ್ ಪರಿಚಯ ಇದೆಯಮ್ಮ ಎಂದರು ಸಂಧ್ಯಾ. ತಕ್ಷಣ ಎಚ್ಚೆತ್ತುಕೊಂಡ ಪ್ರಿಯಾ, ಅದು ಆಗಲ್ಲ, ಮೊನ್ನೆ ಪೇಪರ್ನಲ್ಲಿ ಇವ್ರ ಬಗ್ಗೆ ಓದಿದ್ದೆ, ಅದನ್ನ ನೆನ್ಪು ಮಾಡಿಕೊಂಡು ನೀವಾ ಅಂತ ಕೇಳ್ದೆ ಅಷ್ಟೆ ಎಂದು ಗೊಂದಲದಲ್ಲೇ ನಕ್ಕು ಸುಮ್ಮನಾದ್ಲು. ನಮ್ಗೆ ಹುಡುಗಿ ಇಷ್ಟ ಆಗಿದ್ದಾಳೆ, ನಿಮ್ ನಿರ್ಧಾರ ತಿಳಿಸಿದ್ರೆ ಮುಂದುವರಿಬೋದು ಎಂದರು ಸಂಧ್ಯಾ. ಸಂಧ್ಯಾರ ಮಾತಿಗೆ ತನ್ನ ತಾಯಿಯತ್ತ ತಿರುಗಿ ನೋಡಿದ್ಲು ಪ್ರಿಯಾ. ನಿಮ್ಮ ಒಪ್ಪಿಗೆ ಮುಖ್ಯ, ನಿಮ್ಮಂಥ ಒಳ್ಳೆಯವರು ದೊಡ್ಡ ಮನುಷ್ಯರ ಸಂಬಂಧ ಸಿಗ್ತಿರೋದೇ ನಮ್ಮ ಪುಣ್ಯ. ಪ್ರಿಯಾ ತುಂಬ ಅದೃಷ್ಟ ಮಾಡಿದ್ಲು ಎಂದು ಪ್ರಿಯಾಳ ಮುಖವನ್ನು ನೋಡಿ ಸುಮ್ಮನಾದರು ಗೀತಾ. ಮುಂದುವರೆಯುವುದು.